Mughal ಸಾಮ್ರಾಜ್ಯದಲ್ಲಿ ಅದೊಂದು ಸುಂದರವಾದ ಬೆಳಗ್ಗೆ ಆಗಿತ್ತು. ಎತ್ತರದ ಕಂಬಗಳು, ದೊಡ್ಡ ದೊಡ್ಡ ಆರ್ಚ್ಗಳ ಮಧ್ಯದಲ್ಲಿ ಸೂರ್ಯಕಿರಣ ಈ ಅರಮನೆಯ ತುಂಬ ಹರಡಿತ್ತು. ಹಾಗೆ ಅಲ್ಲಿದ್ದ ಫೌಂಟೇನಿನ ಸದ್ದು, ಅಲ್ಲಿ ಬೀಳ್ತಾ ಇದ್ದ ನೀರಿನ ಗುಳ್ಳೆಗಳ ಸದ್ದು ಜೋರಾಗಿ ಕೇಳಿಸ್ತಾ ಇತ್ತು. ಮಂತ್ರಿಗಳೆಲ್ಲ ತಮ್ಮ ಬಣ್ಣ ಬಣ್ಣದ ಬಟ್ಟೆಗಳನ್ನ, ಸಮವಸ್ತ್ರಗಳನ್ನ ಹಾಕೊಂಡು ಎಲ್ಲರೂ ಸಿದ್ಧರಾಗಿ ನಿಂತಿದ್ರು. ರಾಜ ಅಕ್ಬರ್ ತನ್ನ ಭವ್ಯವಾದ ಸಿಂಹಾಸನದ ಮೇಲೆ ಕೂತ್ಕೊಂಡು ಅವತ್ತು ಏನೇನು ಬೇಡಿಕೆಗಳು, ಅರ್ಜಿಗಳು ಬಂದಿತ್ತು ಅದನ್ನೆಲ್ಲ ಕೇಳಿಸ್ಕೊತಾ ಇದ್ರು. ಗಾಳಿಯಲ್ಲಿ ಗುಲಾಬಿ ಮತ್ತೆ ಶ್ರೀಗಂಧದ ಪರಿಮಳ ತುಂಬ ಚೆನ್ನಾಗಿ ಬರ್ತಿತ್ತು. ಅಷ್ಟರಲ್ಲೇ ಒಬ್ಬ ಬಡ ರೈತ ಆಸ್ಥಾನದ ಒಳಗೆ ಪ್ರವೇಶ ಮಾಡ್ತಾರೆ. ಅವರು ನೋಡೋದಕ್ಕೆ ಸಣ್ಣಕ್ಕಿದ್ರು, ಹಳೆ ಬಟ್ಟೆಯನ್ನ ಹಾಕಿದ್ರು, ಮುಖ ಎಲ್ಲ ತುಂಬ ದಣಿದಂತೆ ಕಾಣ್ತಾ ಇತ್ತು. ಆದರೆ ಅವ್ರ ಕಣ್ಣಲ್ಲಿ ಇವತ್ತು ನಾನು ನ್ಯಾಯ ಒದಗಿಸ್ಕೊಂಡೇ ಹೋಗಬೇಕು ಅನ್ನೋ ದೃಢ ನಿಶ್ಚಯವೂ ಕಾಣಿಸ್ತಿತ್ತು. ಕೈಯನ್ನ ಮಡ್ಚಿ ಅವರು ರಾಜರಿಗೆ ನಮಸ್ಕಾರನ ಮಾಡ್ತಾರೆ. ಪ್ರಣಾಮಗಳು ಮಹಾರಾಜ, ನಾನು ನಿಮ್ಮಲ್ಲಿ ನ್ಯಾಯವನ್ನ ಹುಡ್ಕೊಂಡು ಬಂದಿದ್ದೀನಿ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಕೇಳ್ತಾರೆ. ಅದಕ್ಕೆ ಮಹಾರಾಜ ಅಕ್ಬರ್ ಕರುಣೆಯಿಂದ ಕೇಳ್ತಾರೆ, ಏನಾಯಿತು ನನ್ನ ಸ್ನೇಹಿತ, ಏನಾದರೂ ತೊಂದರೆ ಇದೆಯಾ ನಿನಗೆ? ನನಗೆ ಹೇಳು, ನಾನದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ರೈತ ಆಳವಾದ ಉಸಿರನ್ನು ತಗೊಂಡು ತನ್ನ ತೊಂದರೆಯನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಮಹಾರಾಜ, ಕೆಲವು ದಿನಗಳ ಹಿಂದೆ ನಾನು ಹೊಲಗಳಿಗೆ ನೀರುಣಿಸ್ಬೇಕು ಅಂತ ಪಕ್ಕದಲ್ಲಿದ್ದ ಒಬ್ಬರ ಹೊಲದಿಂದ ಬಾವಿಯನ್ನ ಖರೀದಿಸಿದೆ. ಅವನಿಗೆ ನಾನು ಪ್ರಾಮಾಣಿಕವಾಗಿ ಸಂಪೂರ್ಣ ಹಣವನ್ನು ಕೂಡ ಕೊಟ್ಟೆ. ಎಲ್ಲ ಚೆನ್ನಾಗೇ ಇತ್ತು. ಆದರೆ ಹಣ ಎಲ್ಲ ಈಸ್ಕೊಂಡ್ಮೇಲೆ ಅವನು ವಿಚಿತ್ರವಾಗಿ ನನ್ನ ಬಳಿ ಹೇಳೋಕೆ ಶುರು ಮಾಡ್ದ.
ಅಂತ ಹೇಳ್ತಾನೆ. ಅದಕ್ಕೆ ಮಹಾರಾಜ ಉಬ್ಬನ್ನ ಏರಿಸಿ, ಹೌದಾ, ಏನು ಹೇಳ್ದ ಅವನು ಅಂತ ಕೇಳ್ತಾರೆ. ಅದಕ್ಕೆ ರೈತ, ಅವನು ಹೇಳ್ತಾನೆ, ನೀನು ಬಾವಿಗೆ ಮಾತ್ರ ಹಣನ ಕೊಟ್ಟಿರೋದು, ಆದರೆ ಬಾವಿಯಲ್ಲಿರೋ ನೀರಿಗೆ ನೀನು ಹಣ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾನೆ. ನೀರನ್ನು ನಾನು ಮಾರಿಲ್ಲ, ಬಾವಿಯನ್ನಷ್ಟೇ ನಿನಗೆ ಮಾರಿರೋದು ಅಂತ ಹೇಳಿ ನನಗೆ ನೀರನ್ನು ಬಳಸಲು ಕೂಡ ಬಿಡ್ತಾ ಇಲ್ಲ ಅಂತ ಹೇಳ್ತಾನೆ. ಆ ಸಭೆಯಲ್ಲಿ ಇದ್ದವರು ಕೆಲವೊಬ್ಬರು ಅವರವರ ಮಧ್ಯನೇ ಪಿಸುಧ್ವನಿಯಲ್ಲಿ ಮಾತಾಡ್ಕೋತಾ ಇದ್ರು. ಕೆಲವೊಬ್ಬರು ಸದ್ದಿಲ್ಲದೆ ನಗ್ತಾ ಇದ್ರು. ಕೆಲವೊಬ್ಬರು ಇದೇನು ಈ ಥರ ಆಗಿದೆ ಅಂತ ತಮ್ಮ ಮುಖವನ್ನ ಗಂಟು ಹಾಕೊಂಡು ಯೋಚನೆ ಮಾಡ್ತಾ ಇದ್ರು. ಅದಕ್ಕೆ ಮಹಾರಾಜ, ಇದು ನಿಜಕ್ಕೂ ವಿಚಿತ್ರವಾಗಿದೆ, ಆ ನಿಮ್ಮ ನೆರೆಹೊರೆಯವರು ಬಂದಿದ್ದಾರಾ ಇಲ್ಲಿಗೆ ಅಂತ ಕೇಳ್ತಾರೆ. ಅಲ್ಲಿ ಒಬ್ಬ ಶ್ರೀಮಂತ ಬಟ್ಟೆಯನ್ನ ಹಾಕೊಂಡಿದ್ದ ವ್ಯಕ್ತಿ ತುಂಬ ಆತ್ಮವಿಶ್ವಾಸದಿಂದ ಎದ್ದು ಬರ್ತಾನೆ. ಎದ್ದು ಬಂದು, ಹೌದು ಮಹಾರಾಜರೇ, ನಾನೇ, ಮತ್ತು ನಾನು ಹೇಳಿದ್ದು ಕೂಡ ನಿಜ. ನಾನು ಬಾವಿಯ ರಚನೆಯನ್ನ ಮಾರಿದೆ, ಆದರೆ ಒಳಗೆ ಇರೋ ನೀರನ್ನ ನಾನು ಮಾರಿಲ್ಲ ಅಂತ ಹೇಳ್ತಾನೆ. ರಾಜ ಅಕ್ಬರ್ ಒಂದು ಕ್ಷಣ ನಿಶಬ್ದ ಆಗೋಗ್ತಾರೆ. ನಂತರ ಸ್ವಲ್ಪ ನಗುತ್ತಾ ಅವ್ರ ಆಸ್ಥಾನದಲ್ಲೇ ಇರೋ ಅತೀ ಬುದ್ಧಿವಂತ ವ್ಯಕ್ತಿಯ ಕಡೆ ನೋಡ್ತಾರೆ. ಹೌದು, ಮಹಾರಾಜರು ಬೀರ್ಬಲ್ ಕಡೆಗೆ ನೋಡ್ತಾರೆ. ಬೀರ್ಬಲ್, ಈ ಪರಿಸ್ಥಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ಕೇಳ್ತಾರೆ. ಆಸ್ಥಾನದಲ್ಲಿದ್ದ ಎಲ್ಲರ ಕಣ್ಣು ಬೀರ್ಬಲ್ ಕಡೆಗೆ ತಿರುಗಿರುತ್ತೆ. ಬೀರ್ಬಲ್ ಎಂದಿನಂತೆ ಸಾಧಾರಣವಾಗಿ ಧರಿಸುವಂಥ ಪೇಟವನ್ನ ಧರಿಸಿರ್ತಾರೆ. ಶಾಂತ ಮುಖದ ನಗುಮುಖದ ವ್ಯಕ್ತಿಯಾಗಿರ್ತಾರೆ. ಅವರು ಮುಂದೆ ಹೆಜ್ಜೆ ಹಾಕಿ ಗೌರವದಿಂದ ಮಹಾರಾಜರಿಗೆ ನಮಸ್ಕಾರ ಮಾಡ್ತಾರೆ. ಜಹಾಪನ, ಇದು ನಿಜಕ್ಕೂ ಒಂದು ವಿಶಿಷ್ಟ ಪ್ರಕರಣ, ಆದರೆ ಪರಿಹಾರವು ತುಂಬ ಸರಳವಾಗಿದೆ ಅಂತ ಹೇಳ್ತಾರೆ. ಅಲ್ಲಿ ಆಸ್ಥಾನದಲ್ಲಿದ್ದವರೆಲ್ಲ ಕುತೂಹಲದಿಂದ ಬೀರ್ಬಲ್ಲನ್ನೇ ನೋಡ್ತಿರ್ತಾರೆ. ಆಗ ಬೀರ್ಬಲ್ ಈ ಬಾವಿಯನ್ನ ಮಾರಿದ್ರಲ್ವಾ, ಅವ್ರ ಕಡೆ ತಿರುಗಿ ಕೇಳ್ತಾರೆ, ಹಾಗಾದ್ರೆ ನೀವು ಹೇಳ್ತೀರಿ ಬಾವಿ ರೈತನಿಗೆ ಸೇರಿದ್ದು, ಆದರೆ ಒಳಗಿನ ನೀರು ಮಾತ್ರ ನಿಮ್ಮದೇ ತಾನೆ ಅಂತ. ಅದಕ್ಕೆ ಆ ಮನುಷ್ಯ, ಹೌದು ಅದು ಸರಿ. ಬೀರ್ಬಲ್ ನಿಧಾನವಾಗಿ ತಲೆ ಆಡಿಸ್ತಾ ಮುಗುಳ್ ನಗ್ತಾ ಹೇಳ್ತಾರೆ, ಸರಿ, ಹಾಗಾದ್ರೆ ಬಾವಿ ರೈತನಿಗೆ ಸೇರಿರೋದ್ರಿಂದ ಅವನ ಆಸ್ತಿಯಲ್ಲಿ ನಿಮ್ಮ ನೀರನ್ನ ಸಂಗ್ರಹಿಸಲು ನಿಮಗೆ ಯಾವುದೇ ಹಕ್ಕಿಲ್ಲ. ನೀವು ತಕ್ಷಣ ಅವನ ಬಾವಿಯಿಂದ ಎಲ್ಲ ನೀರನ್ನ ತೆಗೆದು ಹಾಕಬೇಕು ಅಂತ ನಾನು ಸೂಚಿಸ್ತೀನಿ. ಅಥವಾ ಅಲ್ಲಿ ಸಂಗ್ರಹಿಸಿದ್ದಕ್ಕಾಗಿ ಅವರಿಗೆ ಬಾಡಿಗೆಯನ್ನ ನೀವು ಕೊಡಬೇಕು ಅಂತ ಹೇಳ್ತಾರೆ. ಇಡೀ ಆಸ್ಥಾನ ಒಂದು ಕ್ಷಣ ಮೌನ ಆಯಿತು. ಆಮೇಲೆ ಎಲ್ಲರೂ ನಗೋಕೆ ಶುರು ಮಾಡಿದ್ರು. ಮಂತ್ರಿಗಳು, ಕಾವಲುಗಾರರು ಎಲ್ಲರೂ, ಮಹಾರಾಜರು ಕೂಡ ಹೃದಯದಿಂದ ನಗೋಕೆ ಶುರು ಮಾಡಿದ್ರು. ಆ ಬಾವಿಯನ್ನ ಮಾರಿದ್ರಲ್ಲ, ಅವನ ಮುಖ ನೋಡೋಕೆ ಆಗ್ತಿರ್ಲಿಲ್ಲ, ಕೆಂಪಾಗಿ ಹೋಗಿತ್ತು. ಎಲ್ಲಿ ಬಂದು ನಾನು ಸಿಕ್ಕಾಕೊಂಡ್ಬಿಟ್ಟೆ ಅನ್ನೋ ರೀತಿ. ಅವನು ತಲೆ ಬಾಗಿಸಿ, ನನ್ನನ್ನು ಕ್ಷಮಿಸ್ಬಿಡಿ ಮಹಾರಾಜರೇ, ನೀರು ಕೂಡ ಅವನಿಗೆ ಸೇರಿದ್ದು ಅಂತ ಹೇಳ್ತಾನೆ. ರೈತನಿಗೆ ತುಂಬ ಸಂತೋಷ ಆಯಿತು. ಅವರು ಮಹಾರಾಜ ಅಕ್ಬರ್ಗೆ ಮತ್ತು ಬೀರ್ಬಲ್ಗೆ ಕೃತಜ್ಞತೆಗಳನ್ನು ಅರ್ಪಿಸಿದ್ರು. ಮತ್ತೊಮ್ಮೆ ಬೀರ್ಬಲ್ಲನ ಬುದ್ಧಿವಂತಿಕೆ ಈ ನ್ಯಾಯಾಲಯಕ್ಕೆ ನ್ಯಾಯವನ್ನ ತಂದುಕೊಡ್ತು. ಬೀರ್ಬಲ್ ಒಂದು ಸಮಸ್ಯೆಯನ್ನ ಪರಿಹಾರಗೊಳಿಸಲು ತನ್ನ ಪ್ರೆಸೆನ್ಸ್ ಆಫ್ ಮೈಂಡನ್ನು ಉಪಯೋಗಿಸಿದ್ದಾನೆ. ಕೆಲವೊಮ್ಮೆ ಅತ್ಯಂತ ಬುದ್ಧಿವಂತ ಪರಿಹಾರಗಳು ಕೂಡ ತುಂಬ ಸರಳವಾಗಿರುತ್ತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.